ನಮಸ್ಕಾರ ವೀಕ್ಷಕರೇ, machimale ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬಟ್ ನನಗೆ ಮಾತ್ರ ಮಿಕ್ಸ್ಚರ್ ಆಫ್ ಫೀಲಿಂಗ್ಸ್ ಆಯಿತಾ. ಒಂದು ಕಡೆ ಇಲ್ಲಿ ಇರಬೇಕು ಅಂತ ಆಗ್ತದೆ, ಒಮ್ಮೆ ಗಂಡನ ಮನೆಗೆ ಹೋಗುವ ಅಂತ ಆಗ್ತದೆ. ಇವತ್ತು ಹೋಗೋದು ಗಂಡನ ಮನೆಗೆ, ಅಲ್ಲಿ ಸಹ ಇರಬೇಕು ಅಂತ ಆಗ್ತದೆ, ಇಲ್ಲಿ ಸಹ ಇರಬೇಕು ಅಂತ ಆಗ್ತದೆ. ಎಂತೆಲ್ಲ ಆಗ್ತದೆ ಅಂತ ಗೊತ್ತಿಲ್ಲ. ಮಗ, ನಾವಿನ್ ದೂರ ಹೋಗೋದು?
ಮಚ್ಚಿಮಲೆಗೆ.
ಹಾ, machimale ಯಾರ ಮನೆ?
ನಮ್ಮ ಮನೆ.
ಹಾ, ಇವತ್ತು ನಾವು ನಮ್ಮ ಮನೆಗೆ ಹೋಗುದು. ಯಾರನ್ನು ಕರ್ಕೊಂಡು ಹೋಗುದು?
ಅಪ್ಪ.
ಅಪ್ಪ ಕರ್ಕೊಂಡು ಹೋಗುದು. ಹೌದು. ಯಾರೆಲ್ಲ ಹೋಗೋದು ನಾವು?
ಅಪ್ಪಂದೇ ನಾವುದೇ.
ಹಾ, ಅಪ್ಪನದೇ ನಾವುದೇ ಎಲ್ಲ ಹೋಗುದು. ಅಮ್ಮ ಕೂಡ ಬರ್ತಿದ್ದಾರೆ. ನನ್ನ ಲಾಸ್ಟ್ ಬ್ಲಾಗಲ್ಲಿ ನೀವು ನೋಡಿರಬಹುದು. ಬೇಸರ ಆಗ್ತಾ ಉಂಟು, ಬಟ್ ಖುಷಿ ಸಹ ಉಂಟು. ಯಾಕಂತ ಹೇಳಿದ್ರೆ ನನ್ನ ಮನೆಗೆ ಹೋಗುದಲ್ಲ, ಗಂಡ ಮತ್ತೆ ನನ್ನ ಮಾವ ಬರ್ತಿದ್ದಾರೆ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ. ಊಟ ಮಾಡಿ ಹೋಗುದು. ಊಟಕ್ಕೆ ಉಂಟಲ್ಲ, ಅಮ್ಮ ಹೆಸರು ಬೇಳೆ ಪಾಯಸ ಮಾಡಿದ್ದಾರೆ, ಹಾಗೆ ತೊಂಡೆಕಾಯಿ ಪಲ್ಯ, ಆಮೇಲೆ ಇದು ಸೋರೆಕಾಯಿ ಹುಳಿ ಬೆಂದಿ ಅಂತ ಹೇಳ್ತೇವೆ ನಾವು, ಸಾರಿನ ಟೈಪೆ. ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆ ಹಾಕಿದಾಗ ಸೂಪರ್ ಆಗ್ತದೆ. ಆಮೇಲೆ ಇದು ಬಟಾಟೆ ಸಾಂಬಾರ್, ಕುಚ್ಚಲಕ್ಕಿ ಅನ್ನ, ಮತ್ತು ಉಪ್ಪಿನಕಾಯಿ, ಮಜ್ಜಿಗೆ, ಮೊಸರು. ಊಟಕ್ಕೆ ಇಷ್ಟೆಲ್ಲ ಮಾಡಿದ್ದಾರೆ ಅಮ್ಮ. ಇನ್ನು ಅವರು ಬರಲಿಕ್ಕೆ ವೆಯ್ಟಿಂಗ್. ಊಟ ಮಾಡಿ ದೇವರಿಗೆಲ್ಲ ನಮಸ್ಕಾರ ಮಾಡಿ ಹೊರಡುದು ಆಮೇಲೆ. ಹಾಗೆ ಊಟ ಎಲ್ಲ ಆದ ನಂತರ ನಾವಿಲ್ಲಿ ಹೊರಡಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಪದ್ಧತಿ ಪ್ರಕಾರದ ಹಾಗೆ ನಾವು ದೇವರಿಗೆ ನಮಸ್ಕಾರ ಮಾಡಿ, ಅಪ್ಪ ಅಮ್ಮನಿಗೆ ಅಜ್ಜಿಗೆ ಎಲ್ಲ ನಮಸ್ಕಾರ ಮಾಡಿ, ಮಗಳನ್ನು ಅಪ್ಪನ ಕೈಯಿಂದ ನಾನು ತಗೊಂಡು, ಅಂದರೆ ಅಪ್ಪನ ಕೈಯಿಂದ ನಾನು ಅವಳನ್ನು ಎತ್ತಿಕೊಂಡು ನಾವಿಲ್ಲಿ ಹೊರಡಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಹೊರಡುವಾಗ ಅಪ್ಪನ ಮುಖ ಮತ್ತು ಅಮ್ಮನ ಮುಖ ನೋಡ್ಲಿಕ್ಕಾಗ್ತಿರ್ಲಿಲ್ಲ. ಈ ಒಂದು ಅಮ್ಮ ಮನೆಗೆ ಬರ್ತಾ ಇದ್ರು, ಈ ಮನೆಯಿಂದ ಹೋಗುದಲ್ಲ, ಹೋಗಿ ಬರುದಾದ್ರೂ ಕೂಡ ಅದೊಂಥರ ಬೇಸರಲ್ಲ. ಎಷ್ಟಾದರೂ ಮಗಳನ್ನು ಕಳಿಸಿಕೊಡುದು ಅಂತ ಹೇಳುವ ಭಾವನೆ ಅವರಿಗೂ ಇರ್ತದಲ್ಲ. ಅಪ್ಪ ಅಮ್ಮನ ಇಬ್ಬರ ಕಣ್ಣಲ್ಲೂ ಕಣ್ಣೀರಿತ್ತು. ಕಣ್ಣೀರು ಅಂತ ಹೇಳಿದ ತಕ್ಷಣ ಅದೇನು ಇನ್ನು ಅವರಲ್ಲಿ ಚಂದ ನೋಡ್ಕೊಳ್ಳೋದಿಲ್ಲ ಅಂತ ಆ ಥರ ಎಲ್ಲ ಅಲ್ಲ, ಅದೊಂದು ಸಹಜವಾದ ಭಾವನೆಯನ್ನು ಹೊರಗೆ ಹಾಕುವಂಥದ್ದು. ಹಾಗೆ ಅವರಿಗೆ ಸಹ ಹೇಗೋ ಗೊತ್ತು ಇನ್ನು ನಾಲ್ಕು ದಿವಸದಲ್ಲಿ ಮಗಳು ವಾಪಸ್ ಬರ್ತಾಳೆ ಅಂತ. ಆದರೂ ಕೂಡ ಅದೊಂಥರ ಮನಸ್ಸಲ್ಲಿ ಒಂದು ಭಾವನೆ ಇರ್ತದಲ್ಲ, ಶೇ ಹೋಗ್ತಿದ್ದಾಳೆ, ಇಷ್ಟು ದಿವಸ ಮಗು ಮೊಮ್ಮಗ ಆ ಮಗಳು ಎಲ್ಲ ಇಲ್ಲೇ ಇದ್ರು ಅಂತ ಹೇಳಿ. ಇಲ್ಲಿ ನಾನು ನನ್ನ ತಮ್ಮ ವೀಡಿಯೋ ಮಾಡ್ತಿದ್ರು, ನಾನು ಅವನಿಗೆ ಬಾಯ್ ಮಾಡ್ತಾ ಇದ್ದೇನೆ.
ಹಾಗೆ ಇನ್ನು ಹೇಳಬೇಕಂತ ಹೇಳಿದರೆ ಈ ವ್ಲಾಗ್ ಕಂಪ್ಲೀಟ್ ಆಗಿ ಸಾಧಾರಣ ಒಂದು ವಾರದ ಒಂದು ಡೀಟೇಲ್ಸ್ ಆಗಿರ್ತದೆ. ನನ್ನ ಮನೆಗೆ, ಗಂಡನ ಮನೆಗೆ ಹೋಗಿ ತಾಯಿ ಮನೆಗೆ ಬಂದು ನೆಕ್ಸ್ಟ್ ಏನೆಲ್ಲ ಆಯಿತು ಅಂತ ಹೇಳೋದು ಈ ವ್ಲಾಗಲ್ಲಿ ನೀವು ನೋಡಬಹುದು. ನೀವು ಯಾರಾದರೂ subscribe ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು subscribe ಆಗಿ ಸಪೋರ್ಟ್ ಮಾಡಿ. ಹಾಗೆ like ಮಾಡೋದನ್ನು ಮರಿಬೇಡಿ, ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಕಾರಿಗೆಲ್ಲ ಹತ್ತಿ ಆಯಿತು, ನಾವಿನ್ನು ಗಂಡನ ಮನೆಗೆ ರಮ್ಮಂತ ಹೋಗುದು. ಅಪ್ಪ ಟಾಟಾ ಅಂತ ನಾನು ಜೋರು ಹೇಳಿದ್ದು ಕೇಳಿತ್ತಲ್ಲ, ಇದೊಂದು ನನ್ನ ಅಭ್ಯಾಸ ಆಯಿತಾ. ಮದುವೆ ಆದಾಗಿಂದ ಹೀಗೆ ಪ್ರತಿ ಸಲ ತಾಯಿ ಮನೆಗೆ ಬಂದು ಹೋಗುವಾಗ ಪ್ರತಿ ಸಲ ನಂಗೆ ಟಾಟಾ ಅಂತ ಹೇಳಲಿಕ್ಕುಂಟು. ಆಮೇಲೆ ಇಲ್ಲಿ ಎಂಡ್ಕಲ್ಲಿ ಕಾರ್ ಕಂಡಿತಲ್ಲ, ಅಲ್ಲಿಂದ ಸಹ ಒಮ್ಮೆ ಬಗ್ಗಿ ಟಾಟಾ ಮಾಡಲಿಕ್ಕುಂಟು ಮನೆಯವರಿಗೆ. ಅದೊಂಥರ ಏನೋ ಒಂಥರ ಖುಷಿ ಹಾಗೆ ಟಾಟಾ ಮಾಡೋದು. ಈಗ ನೋಡಿಲ್ಲಿ ನಾವು ನಮ್ಮ ಮನೆ machimaleಗೆ ತಲುಪಿದೆವು. ಇದು ನನ್ನ ಮನೆ. ನನ್ನ ಮನೆಗೆ ನಾನು ಬಂದಾಯಿತು ಮಗಳನ್ನು ಕರ್ಕೊಂಡು. ಇಲ್ಲಿಗೆ ನಾವು ತಲುಪಿದಾಗ ನನ್ನ ಗಂಡನ ಸಣ್ಣ ತಂಗಿ ಕೂಡ ಬಂದಿದ್ಲು. ನನ್ನ ಮಗನಿಗೆ ಪುಟ್ಟತ್ತೆ, ಅವನು ಪುಟ್ಟತ್ತೆ ಅಂತ ಕರೆಯೋದು, ಅವನಿಗೆ ಭಾರಿ ಖುಷಿ ಅವಳನ್ನು ಕಂಡ್ರೆ. ಹಾಗೆ ನೋಡಿ ಇಲ್ಲಿ ನಾವು ತಲುಪಿದಾಗ ನನ್ನ ಅತ್ತೆ ಅಹನ ಕುರುದಿ ನೀರನ್ನು ತಂದು ಕೊಟ್ಟರು. ಅಂದರೆ ಈಗ ದೃಷ್ಟಿ ಬಿದ್ದಿರ್ತದೆ ದಾರಿಯಲ್ಲೆಲ್ಲ ಬರುವಾಗ ಮಗುವಿಗೆ ಅಂತ ಹೇಳಿ ಇಬ್ಬರ ದೃಷ್ಟಿಯನ್ನು ನಿವಾಳಿಸಿ ಮನೆಯೊಳಗೆ ಕರೆದುಕೊಳ್ಳೋದು ಒಂದು ಪದ್ಧತಿ. ಹಾಗೆ ಆ ಕುರುದಿ ನೀರನ್ನು ಇಲ್ಲಿ ನನ್ನ ಕಾಲಿಗೆ ಹಾಕ್ತಾ ಇದ್ದಾರೆ, ಶುದ್ಧ ಅಂತ ಲೆಕ್ಕ. ಹಾಗೆ ನಾನು ಮಗಳನ್ನು ಕರ್ಕೊಂಡು ಬಲಗಾಲಿಟ್ಟು ನನ್ನ ಮನೆಗೆ ಬಂದೆ. ಒಂಥರ ಹೊಸತನದ ಫೀಲಿಂಗ್. ಈ ಥರ ಮನೆ ಒಳಗೆ ಬರುವಾಗ ನಂಗೆ ಏನೆಲ್ಲ ನೆನಪಾಯಿತು ಅಂತ ಹೇಳಿದರೆ, ಫಸ್ಟ್ ಮದುವೆ ಆಗಿ ಫಸ್ಟ್ ಮದುವೆ ಆಗಿಲ್ಲ, ಅದಕ್ಕಿಂತ ಮುಂಚೆ ಮನೆ ನೋಡುವ ಶಾಸ್ತ್ರದಲ್ಲಿ ಬಂದದ್ದು ಬಲಗಾಲಿಟ್ಟು, ಅದೇ ರೀತಿ ಮದುವೆ ಆಗಿ ಹೊಸ್ತಿಲು ಪೂಜೆ ಆಗಿ ಬಲಗಾಲಿಟ್ಟು ಒಳಗೆ ಬಂದದ್ದು, ಭಾರ್ಗವನನ್ನು ಕರ್ಕೊಂಡು ಮನೆ ಒಳಗೆ ಬಂದದ್ದು, ಇದೆಲ್ಲ ಒಮ್ಮೆ ಪಾಸಾಯಿತು ಕಣ್ಣ ಮುಂದೆ. ಅದರ ಜೊತೆ ಮನೆಯವರ ಜೊತೆ ಖುಷಿಯಲ್ಲಿ ಮಾತಾಡಿಕೊಂಡು ದೇವರಿಗೆ ನಮಸ್ಕಾರ ಮಾಡಿ ಪದ್ಧತಿ ಪ್ರಕಾರ ಮಗುವನ್ನು ಮನೆ ಹಿರಿಯರ ಕೈಗೆ ಕೊಡುವಂಥದ್ದು. ಹಾಗೆ ನಾನು ನನ್ನ ಮಗುವನ್ನು ನನ್ನ ಅತ್ತೆ ಕೈಗೆ ಕೊಟ್ಟೆ. ಹಾಗೆ ನೈಟ್ ನನ್ನ ಗಂಡನ ದೊಡ್ಡ ತಂಗಿ ಹಾಗೆ ಅವಳ ಗಂಡ ಬಂದಿದ್ದರು. ಅದ್ರ ಜೊತೆಗೆ ಅಳಿಯ ಕೂಡ ಬಂದಿದ್ದ. ನನ್ನ ಮಗನಿಗೆ ಹಾಗೂ ಅಳಿಯನಿಗೆ ಆಟ ಆಡೋದು ಅಂತ ಹೇಳಿದ್ರೆ ಭಾರಿ ಇಷ್ಟ. ಜೊತೆ ಕೂಡ ಅವರಿಗೆ ಚಂದ ಸೆಟ್ ಆಗ್ತದೆ. ಹೇಗೆ ಆಟ ಸಾಮಾನನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಇಟ್ಟಿದ್ದಾರೆ ನೋಡಿ. ಇದು ಎಂತ ಮಗ ಇದೆಲ್ಲ?
ಹಾಸಿಗೆ.
ಆ
ಹಾಸಿಗೆ
ಅಪ್ಪ ಬಂದು ಜೋರ್ ಮಾಡ್ತಾವ್ ನೋಡು.
ಇಲ್ಲ, ತುಂಬ್ಸು ತುಂಬ್ಸು ಹೇಳ್ತು ಅಪ್ಪ.
ಯಾರು ಜೋರ್ ಮಾಡ್ತಾವಿಲ್ಲ? ಮತ್ತೆಂತ ಹೇಳ್ತಾವ್?
ತುಂಬ್ಸು ತುಂಬ್ಸು ಹೇಳ್ತು.
ತುಂಬ್ಸು ತುಂಬ್ಸು ಹೇಳ್ಯಾ? ಮಂಡೆ ನಿನ್ನ. ತುಂಬ್ಸು, ಬೇಗ ತುಂಬ್ಸು.
ಹ್ಮ್.
ಆ ಇದು ಮಂಚ ಹೇಳ್ರಿ ಎಂತ ಮಗ, ಮನಗುಲಿಪ್ಪದ ಆಟ ಆಡ್ಲಿಪ್ಪದ?
ಆಟ ಆಡಲಿಪ್ಪುದು, ಆಟ ಆಡುವುದಿಪ್ಪುದು.
ಆ ಎಲ್ಲಿ ತೋರ್ಸು ನಿನ್ನ ಮುಖ ತೋರ್ಸ ನನಗೆ.
ಇದು ಮುಖ, ಮುಖ ಇದು,
ಯಾ ಮೋರೆ ತೋರ್ಸು ನಿನ್ನ. ಎಂತರ ಇದೆಲ್ಲ?
ಇದು ಮುಖ.
Puttur ಇನ ದರ್ಬೆಯಲ್ಲಿ ಅಪೋಲೋ circus ಬಂದಿದೆ. ಹಾಗಾಗಿ ಅಲ್ಲಿಗೆ ನನ್ನ ಗಂಡ, ಅವರ ಇಬ್ಬರು ತಂಗಿಯರು, ಅವರ ಗಂಡಂದಿರು, ಹಾಗೆ ಮಕ್ಕಳಿಬ್ಬರು ಸಹ ಹೋಗಿದ್ರು. ನಾನು ಹೋಗಲಿಲ್ಲ, ನಮ್ಮದೇ ಒಂದು circus ಆಗ್ಬೋದು ಅಂತ ಹೇಳಿ. ಮಗನಿಗೆ ಅಳಿಯನಿಗೆಲ್ಲ ಭಾರಿ ಖುಷಿಯಾಗಿದೆ circus ನೋಡಿ. ಅವ್ರು ಫಸ್ಟ್ ಟೈಮ್ ನೋಡೋದಲ್ವ, ಭಾರಿ ಖುಷಿಯಾಗಿದೆ. ಎಲೆನ ಹೊಡಿ ಭಾರ್ಗವ ಚಪ್ಪಾಳೆಲ್ಲ ಹೊಡೆದುಕೊಂಡು ಯಾವ ಥರ ನೋಡ್ತಿದ್ದಾನೆ ಅಂತ ಹೇಳಿ. ಹೋಗಬಹುದು, ಒಳ್ಳೇದುಂಟಂತೆ. ಆಗ ಮತ್ತೆ ಏನಂತ ಹೇಳಿದರೆ ಮಧ್ಯಾಹ್ನ ಒಂದು ಗಂಟೆ ಶೋಗೆಲ್ಲ ಹೋಗೋದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅನ್ನಿಸ್ತದೆ. ಯಾಕಂತ ಹೇಳಿದರೆ ಬಿಸಿಲಿನ ಬೇಗೆ ಜಾಸ್ತಿ ಉಂಟಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ಬೋದು ಅಂತ ಹೇಳಿ. ಬಟ್ ಖಂಡಿತವಾಗಿ ಮಕ್ಕಳನ್ನು ಕರ್ಕೊಂಡು ಹೋಗಬಹುದು. ಒಂದು ವಿಭಿನ್ನವಾದ ಸರ್ಕಸನ್ನು ನೋಡಿದ ಅನುಭವ ಅವರಿಗೆ ಕೂಡ ಆಗ್ತದೆ.
ಹಾಗೆ ಇದು yugadi ದಿವಸ, ಹೊಸ ವರ್ಷ, ವಾತಾವರಣ ಎಲ್ಲ ಒಂಥರ ಖುಷಿಯಾಗಿ, ಗಿಡ ಮರಗಳೆಲ್ಲ ಚಿಗುರಿ ಒಂಥರ ಖುಷಿ ಆಗ್ತಾಯಿತ್ತು ವಾತಾವರಣನ ನೋಡಬೇಕಿದ್ರೆ. ಹಾಗೆ ಇಲ್ಲಿ ನಾವು ಯಾವತ್ತು ಹೊಸ ವರ್ಷದ ಹೊತ್ತು ಮನೆಗೆ ಮಾವಿನ ತೋರಣವನ್ನು ಕಟ್ತೇವೆ. ಯಾವತ್ತೂ ನನ್ನ ಗಂಡನ ಅಜ್ಜ ಕಟ್ತಿದ್ರು ಅವರಿರುವಾಗ, ಅವರು ತೀರಿಕೊಂಡ ನಂತರ ನನ್ನ ಅತ್ತೆ ಕಟ್ತಿದ್ರು. ಈ ಸಲ ಫಸ್ಟ್ ಟೈಮ್ ನಾನು ಮಾವಿನ ತೋರಣವನ್ನು ನನಗೆ ಕಟ್ಟಬೇಕು ಅಂತ ಅನ್ನಿಸಿತು. ಸೊ ನಾನಿಲ್ಲಿ ಕಟ್ಟಿದ್ದೇನೆ. ಸೊ ಅದರ ಕ್ಲಿಪ್ಪಿಂಗ್ಸನ್ನು ಒಂದು ತಗೊಂಡೆ. ಹಾಗೆ ಈ ದಿವಸ ನಮಗೆ ಹಲಸಿನ ಹಣ್ಣಿನ ಕೊಟ್ಟಿಗೆ, ವರ್ಷದ ಈ ವರ್ಷದ ಪ್ರಥಮ ಹಲಸಿನ ಹಣ್ಣಿನ ಕೊಟ್ಟಿಗೆ ಮಾಡಿದರು. ಏಪ್ರಿಲ್ ಹತ್ತಕ್ಕೆ ನಾವು ವಾಪಸ್ ತಾಯಿ ಮನೆಗೆ ಬಂದೆವು. ಹೊರಡುವಾಗ ಬಾಣಂತನ ಮಾಡಿದ ಲೆಕ್ಕದಲ್ಲಿ ತಾಯಿಗೆ ಸಾರಿ, ಹಾಗೆ ತಂದೆಗೆ ಪಂಚೆ ಮತ್ತು ಶರ್ಟನ್ನು ಕೊಟ್ಟರು. ಹಾಗೆ ಒಂದು ಕೊಡುವ ಕ್ರಮ ಉಂಟು. ತಾಯಿ ಮನೆಗೆ ಬರಬೇಕಿದ್ರೆ puttur ನ ಸೆವೆಂತ್ ಹೆವನ್ಗೆ ಹೋದೆವು. ಮಗನ ಬರ್ತ್ಡೇ ಏಪ್ರಿಲ್ ಹದಿನೆಂಟು ಇರೋದ್ರಿಂದ ಕೇಕ್ ಆರ್ಡ್ರ್ ಕೊಡುವ ಅಂತ ಹೇಳಿ ಅಲ್ಲಿ ಹೋದರೆ ನನಗೆ ಎರಡೆರಡು ಸರ್ಪ್ರೈಸ್ ಆಯಿತು. ಏನಪ್ಪ ಅಂತ ಹೇಳಿದ್ರೆ, ಆ ದಿವಸ ನನ್ನ ಬರ್ಡೇ ಕೂಡ. ಅಲ್ಲಿ ನನ್ನ ದೊಡ್ಡಪ್ಪನ ಮಗಳು ತಂಗಿ ಬಂದಿದ್ಲು ಕೇಕ್ ತಗೊಂಡು ಹೋಗ್ಲಿಕ್ಕೆ ಅಂತೇಳಿ. ಅವಳ ಅಪ್ಪಂದು ಕೂಡ ಅದೇ ದಿವಸ ಬರ್ತ್ಡೇ ಇತ್ತು. ಸೊ ಅವಳು ಒಂದು ಸ್ಲೈಸ್ ಕೇಕನ್ನು ಅಲ್ಲಿ ಪರ್ಚೇಸ್ ಮಾಡಿ ನನ್ನ ಕೈಯಲ್ಲಿ ಕಟ್ ಮಾಡಿಸಿದ್ಲು. ನನಗೆ ತುಂಬ ಸ್ಪೆಷಲ್ ಅನ್ನಿಸಿತ್ತು. ಎರಡನೇ ಸರ್ಪ್ರೈಸ್ ಏನಂತ ಹೇಳಿದರೆ, ನನ್ನ ಅಪ್ಪ ಕೂಡ ಸರ್ಪ್ರೈಸ್ ಆಗಿ ಅಲ್ಲಿ ಕೇಕ್ ಆರ್ಡ್ರ್ ಕೊಟ್ಟಿದ್ದರು ನನ್ನ ಬರ್ತ್ಡೇಗೆ. ಸೊ ಅದನ್ನು ತಗೊಂಡು ಮನೆಗೆ ಬಂದು ಕೇಕ್ ಕಟ್ಟಿಂಗ್ ಮಾಡಿದ್ವಿ. ಇನ್ನು ಒಂದು ಏನಪ್ಪ ಸ್ಪೆಷಲ್ ಅಂತ ಹೇಳಿದರೆ, ಆ ಕೇಕಲ್ಲಿ ಹ್ಯಾಪಿ ಬರ್ಡೇ ಸಿಬ್ಲಿಂಗ್ ಅಂತ ತಮ್ಮ ಬರ್ಸಿದ್ದ. ಅದು ಒಂಥರ ನನಗೆ ಕ್ಯೂಟ್ ಆ್ಯಂಡ್ ಸ್ಪೆಷಲ್ ಅನ್ನಿಸಿತು. ಯಾವತ್ತು ಹ್ಯಾಪಿ ಬರ್ಡೇ ಅಕ್ಕ, ಹ್ಯಾಪಿ ಬರ್ಡೇ ಮಗಳು ಆ ಥರ ಸಿಗ್ತಾಯಿತ್ತು. ಬಟ್ ಈ ಟೈಮ್ ಸಿಬ್ಲಿಂಗ್ ಅಂತ ಸಿಕ್ಕಿದ್ದು ಒಂಥರ ಖುಷಿ ಅನ್ನಿಸಿತು.
ಏಪ್ರಿಲ್ ಹತ್ತರಿಂದ ಏಪ್ರಿಲ್ ಹತ್ತೊಂಬತ್ತರ ತನಕ putturjathre. ಈ ಸಲದ ನನ್ನ ಮೇಜರ್ ಮಿಸ್ಸಿಂಗ್ ಆಯಿತಾ, ನನಗೆ ತುಂಬ ಬೇಜಾರಾಗ್ತಾ ಉಂಟು. But it's okay, next year ಸಹ ಉಂಟಲ್ಲ, ಹೋಗುವ. ಆದರೆ ನನ್ನ ಮಗನಿಗೆ ಮಾತ್ರ ಮಿಸ್ ಆಗಲಿಲ್ಲ. ಅವನ ಅಪ್ಪ ಕರ್ಕೊಂಡು ಹೋಗಿದ್ರು ಜಾತ್ರೆಗೆ. ನೋಡಿ ಈ ಸಲ ಜಾತ್ರೆಯಲ್ಲಿ ಎಷ್ಟು ಗಮ್ಮತ್ತು ಮಾಡಿದ್ದಾನೆ ಅಂತ ಹೇಳಿದರೆ, ವಿಮಾನದಲ್ಲಿ ಕೂತಿದ್ದಾನೆ, ಕಾರಲ್ಲೆಲ್ಲ ಕೂತು ಫುಲ್ ಎಂಜಾಯ್ ಮಾಡಿದ್ದಾನೆ. ಹಾಗೆ ಅವನ ಭಾವ ಕೂಡ ಜೊತೆಗೆ ಅವನಿಗೆ ಸಿಕ್ಕಿದ್ದು. ಇವರಿಗೆ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಕೂತು ನೆಕ್ಸ್ಟ್ ಡೇ ಅವರಲ್ಲಿ ಕೂತ್ಕೊಳ್ಳೋದು ಅಂತ ಯೋಚನೆ. ಹಾಗಾಗಿ ಒಂದು ಕಾರ್ ಒಂದು ವಿಮಾನದಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡಿ ಬಂದಿದ್ದಾರೆ.
ಇದು ಗ್ಲಾಸು ಅವಂಗೆ ತಗೋ.
ಹಾಗೆ ಊಟಕ್ಕೆ ಇವತ್ತು ಡೆಲಿಷಿಯಸ್ ಮಾವಿನ ಹಣ್ಣಿನ ಸಾರು. ಈ ಸೀಸನ್ನ ಫಸ್ಟ್ ಮಾವಿನ ಹಣ್ಣಿನ ಸಾರು ನಮಗೆ. ಹ್ಮ್ ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು.
ಯಾಕೆ?
ಹ್ಮ್. ದೂರ ಹೋಗುದಾ? ಹಾ, ದೂರ? ಏ ಎಂತ ಈಗ ಹೇಳು, ಈಗ ಹೇಳು, ದೂರ ಹೋಗುದೋಳೆ. ಜೋರು ಹೇಳು.
ಜಾತ್ರೆಗೆ ಹೋಗೋದು ಪಿಳ್ಳಂಟಿಂಗೆ.
ಯಾರೊಟ್ಟಿಗೆ? ಪುಳ್ಳ. ಹ್ಮ್ ಅಮ್ಮ
ಅಮ್ಮ ಬಬ್ಬ ಬೇಡ, ನಾನು ಮತ್ತೆ ನಾನು ಮತ್ತೆ
ಎಂತಕ್ಕೆ? ಹಾ ಹ್ಮ್ ಸರಿ, ಟಾಟಾ.
ತರ.
ಹ್ಮ್ ಅಮ್ಮಂಗೆ ಎಂತ ತತ್ತೆ?
ಅಮ್ಮಂಗೆ ಆಟ ಸಂತತೆ.
ಅಮ್ಮಂಗೆ ಎಂತ ಕಾಟ ಸಾಮಾನು?
ಅಮ್ಮಂಗೆ ಕಿಪ್ಪು ಬಾಬಾ ಕಿಪ್ಪು ಬೇಕಾ?
ಕ್ಲಿಪ್ಪು ತತ್ತೀಯಾ?
ಹಾ,
ಸರಿ ಆಯ್ತು, ಟಾಟಾ.
ಟಾಟಾ.
ಹ್ಮ್ ಇಷ್ಟೊತ್ತು ವಿಡಿಯೋ ಎಡಿಟ್ ಮಾಡ್ತಾ ಕೂತಿದ್ನ, ಈಗ ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ ನೋಡಿದ್ರಲ್ಲ ಇದಕ್ಕಿಂತ ಮುಂಚೆ, ಅಮ್ಮನಿಗೆ ಕ್ಲಿಪ್ ತರ್ತೇನೆ ಅಂತ ಹೇಳಿ. ಅದನ್ನು ನೋಡಿ ಇವನೆಂತ ಹೇಳ್ತಿದ್ದಾನೆ ಗೊತ್ತಾ? ಎಂತ ಮಗ
ಕಿಪ್ಪು ತೆಂದಿಲ್ಲ.
ಗೊತ್ತಾಯ್ತಾ? ಅವನು ನನಗೆ ಕ್ಲಿಪ್ಪು ತರಲಿಲ್ಲ ಜಾತ್ರೆನ, ಸುಳ್ಳು ಹೇಳಿ ಹೋದದ್ದಲ್ಲ.
ಹ್ಮ್
ಹಾ, ಎಂತ ತರ್ತೇನೆ ಅಂತ ಹೇಳಿದ್ ನೀನು ನನಗೆ?
ಕಿಪ್ಪು ತತ್ತಿಲ್ಲ, ತೆಂದಿಲ್ಲ,
ಎಂತಕ್ಕೆ?
ತಲೆ ಸಿಡಿಲ್ಲ.
ಹಾ, ತಲೆಗೆ ಹೂ ಮುಡಿಲಿಕ್ಕೆ ಅವನು ಕ್ಲಿಪ್ ತರಲಿಲ್ಲ ನನಗೆ, ಈಗ ಮೋಸ ಮಾಡಿದ್ದಲ್ಲ.
ನಾನಮ್ಮಂತೆ ಓದಿ ಕಿಪ್ಪು ತೆಗೆದುತ್ತೆ.
ಹಾ, ಅವ್ನು ನಾಳೆ ನನ್ನೊಟ್ಟಿಗೆ ಹೋದಾಗ ನನಗೆ ತೆಗೆದು ಕೊಡ್ತಾನೆ, ಆಯ್ತಾ? ತೆಗೆದು ಕೊಡ್ತೀಯಲ್ಲ?
ಕೊಡ್ತೆ.
ಹ್ಞೂ ಸರಿ ಆಯಿತು. ಸೊ ಇಷ್ಟೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ನೋಡಿದ್ರಲ್ಲ, ಇದಿಷ್ಟು ನನ್ನ ಒಂದು ಒಂದು ವಾರದ ಸ್ಟೋರಿ ಅಂತಲೇ ಹೇಳಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ like ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ನಿದ್ದೆ ಬರ್ತದಾ? ಹಾಂ, ಜಾತ್ರೆ ಎಲ್ಲ ಬಿರಿತಾ ಉಂಟು. ಮಲಗುವಾಗ ಹನ್ನೆರಡುವರೆ ಆಗಿದೆ. ಈಗ ವಾಪಸ್ ಅವನಿಗೆ ಜಾತ್ರೆ ಕಾಣ್ತಾ ಉಂಟು, ಕಾಣಬೇಕಲ್ಲ.
ಹ್ಮ್.
ಹ್ಞೂ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.